ನಾನು ಕತೆ ಹೇಳೆ. ಯಾವ ಕತೆ ಹೇಳಿ? ಯಾವ್ದಾದ್ರು ಚಂದ ಕತೆ ಹೇಳು ಅಕ್ಕ. ಶಿವಪುರಾಣದ ಕತೆ ಹೇಳ್ತೀನಿ, ಹೇಳ? ಆಯ್ತು, ಹೇಳಕ್ಕ. ಶುಕ್ರಾಚಾರ್ಯರ ಪರಮ ಶಿಷ್ಯ ಜಲಂಧರ ಅಂತ ಇದ್ದ. ಆತ ಸ್ವತಃ ಪಾರ್ವತಿಯನ್ನೇ ಮೋಹಿಸಲು ಮುಂದಾಗಿದ್ದ ಹಠಮಾರಿ ಅಸುರ ರಾಜ ಆತ. ಒಂದು ದಿನ ಈ ಅಸುರ ರಾಜ ಶಿವನ ತಲೆಯ ಮೇಲೆ ಸದಾ ತಂಪಾಗಿರುವ ಚಂದ್ರನ ಮೇಲೆ ಕಣ್ಣು ಹಾಕ್ತಾನೆ. ಪರಮಶಿವನ ಆಭರಣವೇ ಆಗಿರುವ ಆ ಚಂದ್ರವನನ್ನು ಕಿತ್ತು ತರುವಂತೆ ತನ್ನ ಗೆಳೆಯನಾದ ರಾಹುಗೆ ಹೇಳುತ್ತಾನೆ. ಆಗ ಜಲಂಧರನ ಆಜ್ಞೆಯಂತೆ ಚಂದ್ರನನ್ನು ಕಿತ್ತು ತರಲು ಕೈಲಾಸಕ್ಕೆ ರಾಹು ಹೋಗುತ್ತಾನೆ. ಆಗ ಪರಶಿವನು ಧ್ಯಾನ ಮಾಡುತ್ತಿರುತ್ತಾನೆ. ಶಿವನ ತಲೆಯ ಮೇಲಿರುವ ಚಂದ್ರನನ್ನು ಕಿತ್ತುಕೊಳ್ಳುವ ಅವಸರದಲ್ಲಿ ಶಿವನ ಧ್ಯಾನಕ್ಕೆ ರಾಹು ಭಂಗ ಉಂಟು ಮಾಡುತ್ತಾನೆ. ಆಗ ಕುಪಿತಗೊಂಡ ಶಿವ ತನ್ನ ಮೂರನೆಯ ಕಣ್ಣಿನಿಂದ ಅಗ್ನಿ ಜ್ವಾಲೆಗಳನ್ನು ಸ್ಫುಟಿಸುತ್ತಾನೆ. ಅಗ್ನಿ ಜ್ವಾಲೆಗಳಿಂದ ಸಿಂಹಮುಖಿ ಎಂಬ ಭಯಾನಕ ರಾಕ್ಷಸ ಹುಟ್ಟುಕೊಳ್ಳುತ್ತಾನೆ. ಆಗ ಶಿವನ ತಪಸ್ಸಿಗೆ ಭಂಗ ತಂದ ರಾಹುವನ್ನು ನುಂಗಿ ಹಾಕುವಂತೆ ಶಿವ ಸಿಂಹಮುಖಿಗೆ ಹೇಳುತ್ತಾನೆ. ಆಗ ರಾಹುವನ್ನು ತಿನ್ನಲು ಹೋದಾಗ ರಾಹು ತನ್ನ ಪ್ರಮಾದವನ್ನು ಮನ್ನಿಸುವಂತೆ ಶಿವನಲ್ಲಿ ಬೇಡಿಕೊಳ್ಳುತ್ತಾನೆ. ಶಿವನು ಅವನ ಪರಿಪರಿಯಾದ ಬೇಡಿಕೆಗಳನ್ನು ನೋಡಿ ಶಿವ ಶಾಂತನಾಗುತ್ತಾನೆ. ಸಿಂಹಮುಖಿಗೆ ರಾಹುವನ್ನು ಬಿಟ್ಟು ಬಿಡು ಅಂತ ಹೇಳುತ್ತಾನೆ. ಆದರೆ ಆ ಹೊತ್ತಿಗಾಗಲೇ ಸಿಂಹಮುಖಿಗೆ ತುಂಬಾ ಹಸಿವಾಗಿರುತ್ತೆ. ಆಗ ಸಿಂಹಮುಖಿ ತನ್ನ ಹಸಿವನ್ನು ನೀಗಿಸಿದರೆ ಮಾತ್ರ ರಾಹುವನ್ನು ಬಿಡುತ್ತೇನೆ ಅಂತಾನೆ. ಆಗ ಪರಶಿವನು ನಿನ್ನನ್ನೇ ನೀನು ತಿಂದು ಹಸಿವನ್ನು ನೀಗಿಸಿಕೋ ಎನ್ನುತ್ತಾನೆ. ಶಿವನ ಆಜ್ಞೆಯಂತೆ ಆ ಸಿಂಹಮುಖಿ ಕಾಲಿನ ಭಾಗದಿಂದ ತನ್ನನ್ನೇ ತಾನು ತಿನ್ನಲು ಆರಂಭಿಸುತ್ತಾನೆ. ಮೊದಲು ಕಾಲು, ಆ ನಂತರ ಹೊಟ್ಟೆ, ಎದೆಯ ಭಾಗ, ಹೀಗೆ ಒಂದೊಂದಾಗಿ ತನ್ನೆಲ್ಲ ಅವಯವಗಳನ್ನು ತಾನೇ ತಿಂದು ಮುಗಿಸಿ ಬಿಡುತ್ತಾನೆ. ಕೊನೆಯ ಉಳಿದಿದ್ದ ತನ್ನೆರಡು ಕೈಗಳನ್ನು ತಿನ್ನುವುದಕ್ಕೆ ಶುರುವಿಟ್ಟುಕೊಳ್ಳುತ್ತಾನೆ. ಇನ್ನೇನು ಆ ರಕ್ಕಸ ತಿನ್ನಬೇಕು ಎನ್ನುವಾಗ ಶಿವನು ಅವನನ್ನು ತಡೆಯುತ್ತಾನೆ. ಕೊನೆಗೆ ಉಳಿದದ್ದು ರಕ್ಕಸನ ಮುಖ ಮಾತ್ರ. ಆ ಸಿಂಹಮುಖಿ ತನ್ನನ್ನೇ ತಾನು ತಿಂದು ಉಳಿದ ಮುಖಕ್ಕೆ ಪರಶಿವ ಕೀರ್ತಿ ಮುಖ ಅಂತ ಬಿರುದು ನೀಡ್ತಾನೆ. ತನ್ನನ್ನೇ ತಾನು ಇಲ್ಲವಾಗಿಸಿಕೊಂಡ ಈ ರಕ್ಕಸನ ಮುಖ ಕೀರ್ತಿ ಮುಖವಾಗಿ ವಿರಾಜಿಸಲಿ ಎಂದು ಆಶೀರ್ವಾದ ಮಾಡಿದನಂತೆ. ಕೀರ್ತಿ ಮುಖದ ಕಥೆ ಕೇವಲ ದೇವಸ್ಥಾನದಲ್ಲಿ ದೇವರ ಅಲಂಕಾರಕ್ಕಾಗಿ ಮಾಡಿದ್ದಲ್ಲ. ಈ ಕೀರ್ತಿ ಮುಖದ ಮೂಲಕ ನಮ್ಮ ಹಿರಿಯರು ಅದ್ಭುತ ಜೀವನ ಪಾಠವನ್ನ ಹೇಳುವುದಕ್ಕೆ ಪ್ರಯತ್ನಿಸಿದ್ದಾರೆ. ನಮ್ಮ ಆತ್ಮದ ಉನ್ನತಿ ಆಗಬೇಕಾದರೆ ತನ್ನೊಳಗಿರೋ ಅಹಂ ಇಲ್ಲವಾಗಿಸಿಕೊಳ್ಳಬೇಕು. ಆಗ ಮಾತ್ರವೇ ಆತ್ಮದ ಉನ್ನತಿ ಸಾಧ್ಯ ಎಂಬುದು ಈ ಕಥೆಯ ಉದ್ದೇಶ. ನಾನು ಹೇಳಿದ ಕತೆ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನನ್ನು ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.